ನನಗ ಬಾಟ್ಲಿ ಗಂಡಸಂದ್ರ ಆಗೋದಿಲ್ಲ ಅಂತ ನೀ ಏನಂದಿ? ನನಗ ಬಾಟ್ಲಿ ಅಂದ್ರೆ ಗೊತ್ತಾ ಇಲ್ಲ, ಅದ್ರ ವಾಸನೆ ನೋಡಲತ್ತಿ. ಈಗ ನೋಡಿದ್ರೆ ಬಾಟ್ಲಾಗಿನ ಬಚ್ಚ ನೀರು ಕುಡಿಯಕತ್ತಿ ಏನ?
ಓಕೆ, ನಾವೆಲ್ಲರೂ ಒಂದು ದೆವ್ವದ ಮನೆಗೆ ಹೋಗೋಣ. ಆ ದೆವ್ವದ ಮನೆಗೆ ಹೋಗ್ಬೇಕಾದ್ರೆ ಗಾಳಿ ಬೀಸ್ತಾ ಇರುತ್ತೆ, ಗಾಳಿ ಬೀಸ್ತಾ ಇದೆ, ಹೊರಗಡೆ ನರಿಗಳೆಲ್ಲ ಸೌಂಡ್ ಮಾಡ್ತಾ ಇರುತ್ತೆ. ನರಿಗಳೆಲ್ಲ ಸೌಂಡ್ ಮಾಡ್ತಾ ಇದೆ.
Thank you.
Okay, ಇವಾಗ ನಾಲ್ಕು ಹೀರೋಗೆ ಚಾಕು ಚುಚ್ತಾರೆ. ಆ ಚಾಕು ಚುಚ್ಚೋ ರಿಯಾಕ್ಷನ್ ನೋಡಿ ಹೇಗಿರುತ್ತೆ.
ತಡ್ಕ ಚುಚ್ತೀನಿ. ಹೀರೋ ಸತ್ತ, ನಾಟಕ ಮುಗೀತು.
ಓಕೆ, ನಿಮ್ಮೂರಿಗೆ ನಾಟಕ ಪ್ರಚಾರ ಮಾಡೋರು ಬಂದಿರ್ತಾರೆ. ಆ ನಾಟಕ ಪ್ರಚಾರ ಯಾವ ರೀತಿ ಮಾಡ್ತಾರೆ ನೋಡಿ.
ಕಲಾ ಪ್ರೇಕ್ಷಕರೇ, ಕಲಾ ಬಂಧುಗಳೇ, ಇದೇ ನಿಮ್ಮ ಅಮರಾಪುರ ಗ್ರಾಮದಲ್ಲಿ ಹೌದಿನ ರಂಗಿ ಊದ್ಲಿನ ಪುಂಗಿ ನಾಟಕವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ನಾಟಕ ನಾಟಕ ನಾಟಕ, ಹೌದಿನ ರಂಗಿ ಊದ್ಲಿನ. Okay,
Thank you, thank you so much.
Thank you.
ಇದಾದ್ಮೇಲೆ ಒಟ್ಟಾರೆ ಒಂದು ಹುಡುಗಿ ಹುಡುಗಿ ಕೈಗೆ ಮೈಕೊಂಡ್ರೆ ಇದೇ ಡೈಲಾಗ ಹುಡುಗಿ ಯಾವ ರೀತಿ ಮಾತಾಡ್ಬೋದು ನೋಡಿ.
ಯಾಕೆ ರಾಜು ಸ್ವಲ್ಪ ತಡಿಯೋ, ಸ್ವಲ್ಪ ತಡಿಯೋ. ಓಕೆ, ಡೈಲಾಗ್ ಎಲ್ಲ ತೋಳು ತುಂಬ ಸಂಕಟ ತಕರ ಮಾಡಲ್ಲ, ಎದೆ ತುಂಬ ನೋವಿದ್ರು ಗುಣ ಆಗಿರಲ್ಲ, ಗೋಡೆ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಏ ಉದ್ದ ಎತ್ತಿ ಗೋಪುರ ನೋಡ್ತಿದ್ರು ಟ್ರೀಟ್ಮೆಂಟ್ ಸಿಗಲ್ಲ ಕಣೋ. ಹಾ,
ಕೇಳುತ್ತೆ, ಗಂಡ ಬೆಕ್ಕ ಹೆಣ್ಣು ಬೆಕ್ಕ ಕೇಳತ್ರಿ, ನಾನು ಬರ್ಲೇನ ಅಂತ ಹೇಳಿ ಅದನ್ನ ಹಿಂದಿ ಒಳಗೆ ಕೇಳುತ್ತೆ. ಅದು ಯಾವ ರೀತಿ ಕೇಳುತ್ತೆ ನೋಡ್ರಿ. ಅವಾಗ ಹೆಣ್ಣು ಬೆಕ್ಕ ಗಂಡ ಬೆಕ್ಕ ಕರೆಯತ್ರಿ, ಅದು ಯಾವ ರೀತಿ ಕರೆಯತ್ ನೋಡ್ರಿ. ಈ ಬೆಕ್ಕುಗಳ ಹಿಂದಿ ಒಳಗ್ ಮಾತಾಡಿದ್ರ ಎಮ್ಮೆ ಮತ್ತೆ ಕೋಣ ಇಂಗ್ಲಿಷ್ ಒಳಗ್ ಮಾತಾಡ್ತಾವ್ರಿ ನೋಡ್ರಿ.
ಊಟ ಮಾಡಿದ್ರಿ?
ಓಕೆ, ಇವಾಗ ಇಷ್ಟೊತ್ತು ನೀವೆಲ್ಲರೂ ಹಾಡು ಕೇಳಿದ್ರಿ, ಡ್ಯಾನ್ಸ್ ಮಾಡಿದ್ರಿ. ಇವಾಗ ಕೆಲವೊಂದಿಷ್ಟು ಮಿಮಿಕ್ರಿಗಳನ್ನ ಮಾಡ್ತೀನಿ. ಮೊದಲನೇದಾಗಿ
ಇವಣ್ಣ ನೋಡಿ ಕಸ ಕಸ ಮಾಡಿ ಎದ್ದು ಬಿಡಂತ.
ಓಕೆ, ನಾಯಿ ಮರಿ ಇರುತ್ತೆ. ಆ ನಾಯಿ ಮರಿ ಯಾವ ರೀತಿ ಕೇಕತ್ತಂತ, ಇಲ್ಲೊಂದು ನಾಯಿ ಮರಿ ಇದೆ.
ಐತನ್ಕೆಲೆ ಎದ್ ನೋಡ್ತೀರ.
ಓಕೆ, ಆ ನಾಯಿ ಮರಿ ಯಾವ ರೀತಿ ಕೇಕತ್ ನೋಡಿ. ಅದು ದೇಶ ಇರ್ಬೇಕಾದ್ರೆ ಈ ಅಣ್ಣ ಅದಕ್ಕೆ ಕಲ್ ತಗೊಂಡು ಹೊಡೆದ್ಬಿಡ್ತಾನೆ. ಆ ಅಣ್ಣಗೆ ಆ ಸಣ್ಣ ನಾಯಿ ಮರಿ ಯಾವ ರೀತಿ ಬೊಗಳ್ತ್ ನೋಡಿ. ಅದು ಬೊಗಳ್ತಿರ್ಬೇಕಾದ್ರೆ ಈ ಅಣ್ಣ ಅದಕ್ಕೆ ಕಲ್ ತಗೊಂಡು ಹೊಡೆದ್ಬಿಡ್ತಾನೆ. ಅದು ಹೋಗಿ ಅದ್ರ ಅಪ್ಪನ್ ಕರ್ಕೊಂಡ್ ಬರುತ್ತೆ. ಅದ್ರ ಅಪ್ಪ ಬಂದು ಯಾವ ರೀತಿ ಗುರಾಯಿಸತ್ ನೋಡಿ.